ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ನಮ್ಮ ಚೀಕು ಹಾಲು ಕುಡಿದು ಸ್ವಲ್ಪ ಹೊತ್ತಾಗ್ತಿದ್ದಂಗೆ ಬಕ್ಕಂತ ನನ್ನ ಮೇಲೆ ಎಲ್ಲ ವಾಮಿಟ್ ಮಾಡ್ದ. ಇದೆಲ್ಲ ಒಂಥರ ಇತ್ತೀಚೆಗೆ ಕಾಮನ್ ಆಗಿಬಿಟ್ಟಿದೆ ನನಗಂತೂ. ಸಂಜೆ ಈ ಸ್ಕೈಗೆ ಶೆಡ್ ಮಾಡ್ತಾ ಇದ್ದ. So weekly twice or thrice ಈ ಥರ ಶೆಡ್ ಮಾಡ್ತೀವಿ. ಸೊ ಮನೆಯೊಳಗೆ ಏರ್ ಫಾಲ್ ಆಗೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಹಂಗಾಗಿ ಲಂಚ್ಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಅಷ್ಟರಲ್ಲಿ ಒಂದು ಪಾರ್ಸಲ್ ಕೂಡ ಬಂತು. ಏನಾದರೂ ಪಾರ್ಸಲ್ ಬಂದರೆ ನನಗೆ ಇಮಿಡಿಯೇಟ್ ಅದನ್ನು ಅನ್ಬಾಕ್ಸ್ ಮಾಡಿ ನೋಡಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಸರಿ ಅಂತ ಹೇಳಿ ಅನ್ಬಾಕ್ಸ್ ಮಾಡಿ ನೋಡಿದೆ. ಅದು ಗ್ರಾನೈಟ್ದು ಒಂದು ನಾನು ಚಪಾತಿ ಮೇಕರ್ ಆರ್ಡರ್ ಮಾಡಿದ್ದೆ, ಅದೇ ಬಂದಿತ್ತು. ಸಿಕ್ಕಾಪಟ್ಟೆ ವೆಯ್ಟ್ ಇತ್ತು, ಬಟ್ ನೋಡೋಕ್ಕೂ ಅಷ್ಟೇ ತುಂಬ ಕ್ಯೂಟಾಗಿತ್ತು. ಹೆಂಗಿದ್ರು ಚಪಾತಿ ಮಾಡ್ತಿದ್ದೀನಲ್ಲ, ಇದರಲ್ಲೇ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅದರಲ್ಲೇ ಮಾಡಿದೆ. ಚೆನ್ನಾಗಿದೆ, ಬಟ್ ನಂಗೆ ಅದು ಲಟ್ಟಣಿಗೆ ಅದು ಬಂದು ವುಡನ್ದು ಸೈಡಲ್ಲಿ ಸ್ವಲ್ಪ ನನಗಿನ್ನ ಸ್ವಲ್ಪ ಲೆಂತ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಅದು ಬಿಟ್ಟರೆ ಓವರಾಲ್ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಇದ್ರ ಲಿಂಕ್ ಬೇಕಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಶೇರ್ ಮಾಡ್ತೀನಿ. ಸೊ ಲಂಚೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಆಫೀಸ್ ಕೆಲಸ ಇತ್ತು, ಲಾಗಿನ್ ಆಗಿ ಅಂದರೆ ಇಯರ್ ಎಂಡ್ ರಿವ್ಯೂ ಬರೆಯೋದಿತ್ತು. ಸೊ ಅದನ್ನು ಬರೆದು ಮುಗಿಸು ನಾನು ಡೇನ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching.